ಹೊಸ ಬಾಳು ನಿನ್ನಿಂದ, ಹೊಸ ಬಾಳು ನಿನ್ನಿಂದ, ನೀ ತಂದೆ ಆನಂದ. ಈ ಹಾಡು ಕೇಳಿದಾಗ ಯಾರು ನೆನಪಾಗುತ್ತೆ? ಗಾಯತ್ರಿಯವರು ಅಲ್ವಾ? You right. Okay. ಇಂದಿನ ಈ ಮಕ್ಕಳೋತ್ಸವ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಲು ನಮ್ಮೊಂದಿಗಿದ್ದಾರೆ ಗಂಧದ ಗುಡಿಯ ಚಂದನವನದ 80ರ ದಶಕದ ಪ್ರತಿಭಾನ್ವಿತ ಹಾಗೂ ಶ್ರೇಷ್ಠ ಕಲಾವಿದೆಯಾಗಿ ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿ ಜನಮಾನಸವನ್ನು ಗೆದ್ದಂತಹ ನಾಯಕ ನಟಿ, ಅಭಿನಯ ಚತುರೆ ಶ್ರೀಮತಿ ಗಾಯತ್ರಿ ನಾಗ್. ಇವರು ಕನ್ನಡ ಚಿತ್ರರಂಗದಲ್ಲಿ ಅಷ್ಟೇ ಅಲ್ಲದೆ ತೆಲುಗು, ತಮಿಳು, ಹಿಂದಿ ಇತ್ಯಾದಿ ಭಾಷೆಯ ಚಿತ್ರಗಳನ್ನು ನಟಿಸಿ ಸೈ ಎನಿಸಿಕೊಂಡವರು. ಇವರ ಅಭಿನಯದ ಕೆಲವು ಪ್ರಸಿದ್ಧ ಕನ್ನಡ ಚಲನಚಿತ್ರಗಳೆಂದರೆ ಆಟೋರಾಜ, ಅದೇ ಕಣ್ಣು, ಅಗ್ನಿಪರ್ವ, ವಸಂತಗೀತ, ಅಂತರಂಗದ ಮೃದಂಗ, ಗೀತಾ, ಜ್ವಾಲಾಮುಖಿ, ಒಲವೇ ಬದುಕು, ರಾಮರಾಜ್ಯದಲ್ಲಿ ರಾಕ್ಷಸರು, ಸುಖ ಸಂಸಾರಕ್ಕೆ 12 ಸೂತ್ರಗಳು ಇತ್ಯಾದಿ. ಇವರು ಕನ್ನಡ ಚಿತ್ರರಂಗದ ನಮ್ಮೆಲ್ಲರ ನೆಚ್ಚಿನ ಮೇರು ನಟ, ರಾಜ್ಯೋತ್ಸವ ಹಾಗೂ ಪದ್ಮಭೂಷಣ ಪ್ರಶಸ್ತಿ ವಿಜೇತ ಶ್ರೀಮಾನ್ ಅನಂತ್ ನಾಗ್ ಅವರ ಧರ್ಮಪತ್ನಿ. ಇವರಿಗೆ ಅದಿತಿ ನಾಗ್ ಎಂಬ ಪ್ರತಿಭಾನ್ವಿತ ಮಗಳು ಕೂಡ ಇದ್ದಾಳೆ. Let's join hands together to welcome our chief guest of the day, Mrs. Gayatri Nag. ಈಗ ನಮ್ಮ Brindavana Kannada ಕೂಟದ ಸಂಕಲ್ಪ ತಂಡದ ಅಧ್ಯಕ್ಷರಾದ ಶ್ರೀಮಾನ್ ಸುನಿಲ್ ಹುಳಿಕೆರೆಯವರು ಮತ್ತು ಉಪಾಧ್ಯಕ್ಷರಾದ ಶ್ರೀಮಾನ್ ರಾಘವೇಂದ್ರ ಕುಂದಲಗುರ್ಕಿಯವರು ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಯವರನ್ನ ವೇದಿಕೆ ಕರ್ಕೊಂಡ್ಬರ್ಬೇಕಾಗಿ ಕೇಳಿಕೊಳ್ತೇನೆ.
ಸರ್.
ಮೇಡಮ್, ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ನಾನು I am very happy to see all of you. ತುಂಬ ನೋಡಿ ತುಂಬ ಸಂತೋಷ ಆಗಿದೆ ನನಗೆ. ಅನಂತ್ಗೆ ನನಗೆ ಮೂರು ಮುಖ್ಯವಾದ ವಿಷಯ ಅಂದರೆ Karnataka, Kannada and Kannadigas. So as a mark of respect to all of you, ನನಗೆ ಪ್ರಸನ್ನ ಕುಮಾರ್ ಅವ್ರು ಹೇಳಿದರು, ಈ ಥರ ನಾವೊಂದು ಮಕ್ಕಳಿಗೋಸ್ಕರ ಮಕ್ಕಳೋತ್ಸವ ಮಾಡ್ತಾ ಇದ್ದೀವಿ, ಸಂಕಲ್ಪ ಅಂತ ಇದು, ಸೊ ಬರಬೇಕು. ಅದಕ್ಕೆ ನಾನು ಹೇಳಿದೆ ಖಂಡಿತ ಬರ್ತೀನಿ, ನೀವು ಹೇಳಿದ್ದಕ್ಕೆ ನಾನು ಬರಲೇಬೇಕು. ಜನರಲಿ ಅಷ್ಟು ಎಲ್ಲ ಹೋಗಲ್ಲ ನಾನು, but he said, so I said it is mark of respect to Karnataka, Kannada and Kannadigas. All three very close to our heart. They always remain, they are a part of our existence. And so as a matter of respect for all of you, ನಾನು ನಿಮ್ಮನ್ನು ನೋಡೋಕೆ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ನಮಸ್ಕಾರ. ನಿಮ್ಮ ಸಂಸ್ಥೆಗೂ ನಾನು ಬೆಸ್ಟ್ ವಿಶಸ್ ಹೇಳ್ತಾ, ಎಲ್ಲ ಒಳ್ಳೆ ಕೆಲಸ ಆಗಲಿ. ನಿಮ್ಮದು 25th year ಇದರದ್ದು ಮುಂದಿನ ವರ್ಷ ಮಾಡಬೇಕು ಅಂತಿದ್ದೀರಿ, ಅದಕ್ಕೂ ನಿಮಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಿ, ಆಲ್ the best ಹೇಳಿ, ದೇವರದ್ದು ಕೃಪೆ ಎಲ್ಲರ ಮೇಲೆ ಯಾವತ್ತೂ ಇರಲಿ. ನಮಸ್ಕಾರ.
Thank you, thank you so much.
ಜ್ಞಾನದ ಕಡಲು, ಅನುಭವದ ಗಣಿ, ಸಾಧನೆಯ ಶಿಖರವೇರಿ ಸಮಾಜಕ್ಕೆ ಮಾದರಿಯಾದವರು ನೀವು. ನಿಮ್ಮ ಮಾರ್ಗದರ್ಶನದ ಮಾತು ಈ ಕಾರ್ಯಕ್ರಮದ ಶೋಭೆಯನ್ನು ಹೆಚ್ಚಿಸಿತು. ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಈ ಸುಂದರ ಸಂಜೆಯಲ್ಲಿ ಈ ವೇದಿಕೆಯನ್ನು ನಮ್ಮೊಂದಿಗೆ ಹಂಚಿಕೊಂಡಿರುವ ಶ್ರೀಮತಿ ಗಾಯತ್ರಿ ನಾಗ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.